ಭಾರತಕ್ಕೆ ಕಾದಿದೆ ದೊಡ್ಡ ಅಪಾಯ, ಎಚ್ಚೆತ್ತುಕೊಳ್ಳದೆ ಹೋದರೆ ಭಾರಿ ಅನಾಹುತ. ಯುದ್ಧವೇ ಇಲ್ಲದೆ ಭಾರತಕ್ಕೆ ಹಾನಿ, ಚೀನಾಗೆ ಹರಿದು ಹೋಗ್ತಿದೆ ಕೋಟಿ ಕೋಟಿ ಭಾರತದ ಹಣ. ಡ್ರ್ಯಾಗನ್ ಕೈಯಲ್ಲಿ ಭಾರತದ ಜುಟ್ಟು. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ ಕುತಂತ್ರಿ ಚೀನಾವನ್ನ ಫೇಸ್ ಮಾಡೋಕೆ ಗಡಿಯಲ್ಲಿ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇದೆ. ಅತ್ಯಾಧುನಿಕ ಆಯುಧಗಳನ್ನು ನಿಯೋಜನೆ ಮಾಡ್ತಿದೆ, ಏರ್ಕ್ರಾಫ್ಟ್ ಕ್ಯಾರಿಯರ್ ನೌಕೆಗಳನ್ನು ಜಾಸ್ತಿ ಮಾಡ್ತಿದೆ, ಡ್ರೋನ್ಗಳನ್ನು ಹಾಕ್ತಾ ಇದೆ, ನೇವಿಯನ್ನು ಬೂಸ್ಟ್ ಮಾಡ್ತಾ ಇದೆ, ಬಾರ್ಡರ್ ಕನೆಕ್ಟಿವಿಟಿಯನ್ನು ಬಲಪಡಿಸಿ ಯಾವಾಗ ಬೇಕಾದರೂ ಸೇನೆ ನುಗ್ಗಿಸೋ ಹಾಗೆ ಬಲಪಡಿಸಲಾಗ್ತಾ ಇದೆ. ವಿಶ್ವ ವೇದಿಕೆಗಳಲ್ಲಿ ಆಫ್ರಿಕಾದಂಥ ದೇಶಗಳನ್ನು ತನ್ನ ಕಡೆ ಮಾಡಿಕೊಂಡು ಸ್ಟ್ರಾಟಜಿಕ್ ಆಗಿ ಬಲ ವೃದ್ಧಿಸ್ಕೊಳ್ತಿದೆ. ಆದರೆ ಇಷ್ಟೆಲ್ಲ ಮಾಡಿ ಒಂದು ದೊಡ್ಡ ಅಸ್ತ್ರವನ್ನು China ಕೈಗೆ ನಾವು ಭಾರತೀಯರು ಕೊಟ್ಬಿಟ್ಟಿದ್ದೀವಿ. China ಭಾರತದ ಮೇಲೆ ದಾಳಿ ಮಾಡಬೇಕಂದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡಬೇಕಂತಾನೇ ಇಲ್ಲ. ಇನ್ಫ್ಯಾಕ್ಟ್ ಚೀನಾಗೆ ಸೇನೆಯ ಅಗತ್ಯನೇ ಇರೋದಿಲ್ಲ. ಅಂತ ಒಂದು ಇಂಪಾರ್ಟೆಂಟ್ ಅಸ್ತ್ರ China ಬಳಿ ಇದೆ. ಆ ಅಸ್ತ್ರದಿಂದ China ಯಾವಾಗ ಬೇಕಾದರೂ ಭಾರತದ ಮೇಲೆ ದಾಳಿ ಮಾಡ್ಬೋದು. ಯುದ್ಧನೇ ಇಲ್ಲದೆ ಭಾರತವನ್ನು ಸಮಸ್ಯೆಗೆ ಸಿಕ್ಕಾಕ್ಸ್ಬೋದು. ಆ ಅಸ್ತ್ರವೇ ಟ್ರೇಡ್, ವ್ಯಾಪಾರ. ವ್ಯಾಪಾರದಿಂದ China ಭಾರತವನ್ನು ಕಟ್ಟು ಹಾಕ್ಬೋದು. 20 ವರ್ಷಗಳಿಂದ ಬೆಳೀತಾ ಇದೆ Trade Deficit ಬೆಟ್ಟ. ಭಾರತ China ಮಧ್ಯೆ ಬಿಲಿಯನ್ ಕೋಟಿಗಳ ಕಂದಕ. ಸ್ನೇಹಿತರೆ, ಚೀನಿ ಆ್ಯಪ್ಗಳನ್ನು ಬ್ಯಾನ್ ಮಾಡಿದ ತಕ್ಷಣ ಅಥವಾ ಚೀನಾದ ಪಟಾಕಿ ಬಲೂನ್ಗಳನ್ನು ಬಳಸೋದು ನಿಲ್ಲಿಸಿದ ತಕ್ಷಣ ನಾವು ಚೀನಾಗೆ ಭಾರಿ ಪೆಟ್ಟು ಕೊಟ್ವಿ ಅಂತ ಸಂಭ್ರಮಾಚರಣೆ ಮಾಡ್ತೀವಿ. ಆದರೆ ಭಾರತ China ನಡುವಿನ ವ್ಯಾಪಾರದಲ್ಲಿ ಇವುಗಳಿಗೆಲ್ಲ ಗುಲಗಂಜಿಯಷ್ಟೂ ಸ್ಥಾನ ಇಲ್ಲ. ಯಾಕಂದರೆ ಕಳೆದ 20 ವರ್ಷಗಳಿಂದ ಭಾರತ China ನಡುವಿನ ವ್ಯಾಪಾರ ಕಂದಕ ಸಿಕ್ಕಾಪಟ್ಟೆ ದೊಡ್ಡದಾಗ್ತಾನೆ ಹೋಗಿದೆ. China ಜೊತೆಗಿನ ನಮ್ಮ Trade Deficit $100 ಬಿಲಿಯನ್ ದಾಟಿದೆ. ನಾವಿಲ್ಲಿ ಚೀನಾದ ವ್ಯಾಪಾರಿ ಅಸ್ತ್ರವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲು ಈ Trade Deficit ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಒಂದು ದೇಶ ತಾನು ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ ಜಾಸ್ತಿ ಇಂಪೋರ್ಟ್ ಮಾಡಿಕೊಂಡ್ರೆ ಆ ಅಂತರವನ್ನು Trade Deficit ಅಥವಾ ವ್ಯಾಪಾರದ ಕೊರತೆ ಅಂತ ಕರಿತೀವಿ. ಆ ರೀತಿ 2022ರಲ್ಲಿ China ಭಾರತಕ್ಕೆ $118.77 ಬಿಲಿಯನ್ ಅಂದರೆ ಸುಮಾರು 9.8 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನು ರಫ್ತು ಮಾಡಿತ್ತು. ಆದರೆ ಇದೇ ಅವಧಿಯಲ್ಲಿ ಭಾರತ China ಕಳಿಸಿದ ಮಾತ್ರ $17.49 ಬಿಲಿಯನ್ ಅಂದರೆ ಸುಮಾರು 1.4 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಮಾತ್ರ. ಹೀಗಾಗಿ China ಜೊತೆಗೆ ಭಾರತ $101.28 ಬಿಲಿಯನ್ ಅಂದರೆ ಸುಮಾರು 8.4 ಲಕ್ಷ ಕೋಟಿ ರೂಪಾಯಿ Trade Deficit ಅನ್ನು ಹೊಂದಿದೆ. ಇದು ಹೆಚ್ಚು ಕಮ್ಮಿ UAEನ ಬಜೆಟ್ಗೆ ಸಮ. China ಜೊತೆಗೆ ಈ Trade Deficit ಕಳೆದ 20 ವರ್ಷಗಳಿಂದ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. 2023ರಲ್ಲಿ ಒಂಚೂರು ಕಮ್ಮಿಯಾಗಿದೆ. GACC China customs ಇಲಾಖೆ ಪ್ರಕಾರ ನವೆಂಬರ್ವರೆಗೆ ಸಿಕ್ಕಿರೋ ಲೆಕ್ಕದಲ್ಲಿ 90.27 ಬಿಲಿಯನ್ ಡಾಲರ್ ಆಗಿದೆ. ಇದು 2022ರ ಆ ಅವಧಿಗಷ್ಟೇ ಹೋಲಿಸಿದ್ರೆ ಸುಮಾರು 2.16 ಬಿಲಿಯನ್ ಡಾಲರ್ ಕಮ್ಮಿ. ಇದರ ಅರ್ಥ ಭಾರತ ಚೀನಾಗೆ ಕಳಿಸ್ತಿರೋ ಎಕ್ಸ್ಪೋರ್ಟ್ 2023ರಲ್ಲಿ ಇಂಪ್ರೂವ್ ಆಗಿದೆ. China ಎಕಾನಮಿ ಈ ವರ್ಷ ಬೀಳ್ತಿದೆ, ಹೀಗಾಗಿ ಈ ಡೆಫಿಸಿಟ್ ಸ್ವಲ್ಪ ಕಮ್ಮಿ ಆಗಿದೆ. ಭಾರತದ ಒಟ್ಟಾರೆ ಟ್ರೇಡ್ ಡೆಫಿಸಿಟ್ನ 32% ಹೊರೆ ಚೀನಾದಿಂದಲೇ ಆಗ್ತಾ ಇದೆ. ಆಯ್ತಪ್ಪ, ಈ ಟ್ರೇಡ್ ಡೆಫಿಸಿಟ್ನಿಂದ ಅಂಥದ್ದೇನಾಗುತ್ತೆ ಅಂತ ಕೇಳೋದಾದ್ರೆ, ಚೀನಾಗೆ ಹರಿದು ಹೋಗ್ತಾ ಇದೆ ಭಾರತದ ಸಂಪತ್ತು. ಟ್ರೇಡ್ ಡೆಫಿಸಿಟ್ನಿಂದ ಆಗೋ ಮೊದಲ ದೊಡ್ಡ ನಷ್ಟ ಅಂದರೆ ಭಾರತದ ಸಂಪತ್ತು ಚೀನಾಗೆ ಹರಿದು ಹೋಗುತ್ತೆ. ಈಗ 100 ಬಿಲಿಯನ್ ಡಾಲರ್ Trade Deficit ಇದೆ ಅಂದರೆ ಅಷ್ಟು ಮೌಲ್ಯದ ಸರಕುಗಳಿಗೆ ನಾವು ಹೆಚ್ಚುವರಿಯಾಗಿ ಪೇ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಈ ರೀತಿ ಕೇವಲ 2022ರಲ್ಲೇ 6 ದಿಲ್ಲಿ ಮುಂಬೈ ಎಕ್ಸ್ಪ್ರೆಸ್ ವೇ ಮಾಡುವಷ್ಟು ಸಂಪತ್ತು ಭಾರತದಿಂದ ಚೀನಾಗೆ ಹೋಗಿದೆ. ಕಳೆದ 2 ದಶಕಗಳಲ್ಲಿ ಸುಮಾರು 693 ಬಿಲಿಯನ್ ಡಾಲರ್ನಷ್ಟು ಹಣ ಭಾರತದಿಂದ China ಬೊಕ್ಕಸಕ್ಕೆ ತಲುಪಿದೆ. ಅಂದರೆ ಸುಮಾರು 57 ಲಕ್ಷ ಕೋಟಿ ರೂಪಾಯಿ. ಇದು ಹೆಚ್ಚು ಕಮ್ಮಿ ಪೋಲೆಂಡ್ನ GDPಗೆ ಸಮ. ಚೀನಾದ ಪರೋಕ್ಷ ವಸಾಹತು ದೇಶವಾಯ್ತಾ ಭಾರತ. ಈ Trade Deficit ನಿರಂತರವಾಗಿ ಹೀಗೆ ಇರೋದ್ರಿಂದ China ಪರೋಕ್ಷವಾಗಿ ಭಾರತವನ್ನು ತನ್ನ ವ್ಯಾಪಾರಿ ವಸಾಹತನಾಗಿ ಮಾಡಿಕೊಂಡಿದೆ. ಯಾಕಂದ್ರೆ ಭಾರತ ಚೀನಾದ ಈ ಟ್ರೇಡ್ ಸ್ಟ್ರಕ್ಚರ್ ಹೇಗಿದೆ ಅಂತ ಒಂದ್ಸಲ ನೋಡಿ. ಭಾರತ ಚೀನಾಗೆ ಏನೇನು ಎಕ್ಸ್ಪೋರ್ಟ್ ಮಾಡುತ್ತೆ, ವಾಪಸ್ ಏನೇನು ತರಿಸ್ಕೊಳ್ಳುತ್ತೆ ಅನ್ನೋದನ್ನು ಗಮನಿಸಿ. ಭಾರತ ಚೀನಾಗೆ ರಫ್ತು ಮಾಡೋ ವಸ್ತುಗಳು ಮೀನು, ಸೀ ಫುಡ್, ಗ್ರಾನೈಟ್ ಕಲ್ಲು, ಕಲ್ಲಿದ್ದಲು, ಕಬ್ಬಿಣದ ಅದಿರು, ತಾಮ್ರ, ಹತ್ತಿ, ತರಕಾರಿ, ಅಕ್ಕಿ, ರಿಫೈನ್ಡ್ ಆಯಿಲ್, ಗ್ರಾನೈಟ್. ಭಾರತ ಚೀನಾದಿಂದ ಆಮದು ಮಾಡೋ ವಸ್ತುಗಳು ಯಾವುದು ಅಂತ ನೋಡಿದ್ರೆ ಎಲ್ಲ high value goods, mobile phone, semiconductor, video monitors, electric ವಸ್ತುಗಳು, ಯಂತ್ರೋಪಕರಣಗಳು, ವಾಹನದ ಬಿಡಿ ಭಾಗಗಳು, ಆರ್ಗ್ಯಾನಿಕ್ ಕೆಮಿಕಲ್ಸ್, ಔಷಧಿ ರಾಸಾಯನಿಕಗಳು, ಆಂಟಿಬಯೋಟಿಕ್ಸ್, ರಸಗೊಬ್ಬರ, ಪ್ಲಾಸ್ಟಿಕ್ಸ್. ಇದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, China ಹೈ ವ್ಯಾಲ್ಯೂ ಇರುವಂತಹ ಫಿನಿಶ್ಡ್ ಗೂಡ್ಸನ್ನು ಕಳಿಸಿದ್ರೆ ಭಾರತ ಕಮ್ಮಿ ವ್ಯಾಲ್ಯೂನ ರಾ ಮೆಟೀರಿಯಲ್ ಕಳಿಸ್ತಾ ಇದೆ. ಭಾರತ ಚೀನಾಗೆ ಕಳಿಸುವ ವಸ್ತುಗಳಲ್ಲಿ 25%ಗಿಂತ ಜಾಸ್ತಿ ಈ ರೀತಿ ಕಚ್ಚಾ ವಸ್ತುಗಳೇ ತುಂಬಿವೆ. ಆದರೆ China ಕಳಿಸೋ ಮೂರನೇ ಎರಡು ಭಾಗದಷ್ಟು ವಸ್ತುಗಳು ಫಿನಿಶ್ಡ್ ಗೂಡ್ಸ್ ಇವೆ. ಸುಮಾರು ಭಾರತಕ್ಕೆ ಬರೋ ಸುಮಾರು 40% ಕ್ಯಾಪಿಟಲ್ ಗೂಡ್ಸ್ ಚೀನಾದಲ್ಲಿ ತಯಾರಾಗುತ್ತೆ. ಒಂದ್ಸಲ ಬ್ರಿಟಿಷರು ಏನು ಮಾಡಿದ್ರು ಅಂತ ಯೋಚನೆ ಮಾಡಿ. ಭಾರತದಲ್ಲಿ ಹತ್ತಿಯಂತಹ ಕಚ್ಚಾ ಉತ್ಪನ್ನಗಳನ್ನು ಕಮ್ಮಿ ಬೆಲೆಗೆ ತಗೊಂಡು ಅಲ್ಲಿಗೆ ಹೋಗ್ತಾ ಇದ್ರು. ಅವುಗಳನ್ನು ರೆಡಿಮೇಡ್ ಬಟ್ಟೆಗಳನ್ನಾಗಿ ಮಾಡಿ ಬಂದು ಭಾರತೀಯರಿಗೆ ತೋಡಿಸ್ತಾ ಇದ್ರು. ಭಾರತದ ಕೈಗಾರಿಕಾ ಕ್ರಾಂತಿಗೆ ಅಡ್ಡಗಾಲು. ಜೊತೆಗೆ ಕೊರೋನಾದಂತಹ ಪ್ಯಾಂಡಮಿಕ್ ಬರಲಿ, ಸುನಾಮಿ ಆಗಲಿ, ಮತ್ತೊಂದು ಯಾವುದೋ ಪ್ರಾಕೃತಿಕ ವಿಕೋಪ ಆಗಲಿ, ಈ ಟ್ರೇಡ್ ಸ್ಟ್ರಕ್ಚರ್ ಹೀಗೆ ಇದೆ, ಚೇಂಜೇ ಆಗಿಲ್ಲ. ಇದರಿಂದ ಭಾರತ ಕೂಡ ತನ್ನ ಟ್ರೇಡ್ ಪ್ರೊಫೈಲನ್ನು ಚೇಂಜ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸುಮಾರು 2 ದಶಕಗಳಿಂದ ಸರ್ವಿಸ್ ಸೆಕ್ಟರ್ ಮೇಲೆ ಡಿಪೆಂಡ್ ಆಗಿದೆ. ಆದರೆ ಕೇವಲ ಸರ್ವಿಸ್ ಸೆಕ್ಟರ್ನಿಂದ ನಾವು ಸೂಪರ್ ಪವರ್ ಆಗೋಕ್ಕಾಗಲ್ಲ. ಅಮೆರಿಕ, ಜರ್ಮನಿ, ಜಪಾನ್, China ಇವೆಲ್ಲ ಇಂಡಸ್ಟ್ರಿಯಲ್ ರೆವಲ್ಯೂಷನ್ನಿಂದ ಸ್ಟ್ರಾಂಗ್ ಆಗಿರೋದು, ಮ್ಯಾನುಫ್ಯಾಕ್ಚರಿಂಗ್ನಿಂದ. ಯಾಕಂದರೆ ಸರ್ವಿಸ್ ಸೆಕ್ಟರ್ ಅನ್ಸ್ಕಿಲ್ಡ್ ಪಾಪ್ಯುಲೇಷನ್ಗೂ ದೊಡ್ಡ ಪ್ರಮಾಣದಲ್ಲಿ ಜಾಬ್ಸ್ ಕೊಡಿಸಲ್ಲ. ಒಂದು ಮೊಬೈಲ್ ಫ್ಯಾಕ್ಟ್ರಿ ಶುರುವಾದರೆ SSLC ಮುಗಿಸಿದವನಿಗೂ ಕೂಡ ಕೆಲಸ ಸಿಗುತ್ತೆ, ಅದೇ ರೀತಿ ದೊಡ್ಡ ಇಂಜಿನಿಯರ್ಗೂ ಸಿಗುತ್ತೆ. ಆದರೆ ಸಾಫ್ಟ್ವೇರ್ ಕಂಪನಿ ಶುರುವಾದರೆ ಕೇವಲ ಸ್ಕಿಲ್ ಇದ್ದವರಿಗೆ, ಹೈಲಿ ಸ್ಕಿಲ್ಡ್ ಪೀಪಲಿಗೆ ಮಾತ್ರ ಜಾಬ್ ಸಿಗುತ್ತೆ. ಆದರೆ ನಾವು ಸರ್ವಿಸ್ ಸೆಕ್ಟರ್ನಲ್ಲೇ ಮುಳುಗಿರೋದ್ರಿಂದ ದೊಡ್ಡ ಕೈಗಾರಿಕೆಗಳಿಗೆ ಪುಷ್ ಸಿಕ್ಕಿಲ್ಲ. ಭಾರತದ ಸಪ್ಲೈ ಚೈನ್ ಮೇಲೆ China ಹಿಡಿತ, ಡಿಜಿಟಲ್ ಇಂಡಿಯಾ ಭವಿಷ್ಯ ಕೂಡ China ಕೈಲಿ. ಇನ್ನು ಮುಖ್ಯವಾಗಿ ಭಾರತದ ಭದ್ರತೆಗೆ ಅಪಾಯ ಇದೆ. ಯಾಕಂದರೆ ಉದಾಹರಣೆಗೆ China ನಮಗೆ ಎರಡನೇ ಅತಿದೊಡ್ಡ ಯೂರಿಯಾ ಪೂರೈಕೆ ದೇಶ. ಫಾಸ್ಫೇಟ್ ತಯಾರಿಕೆಯಲ್ಲಂತೂ China ವಿಶ್ವದಲ್ಲೇ ನಂಬರ್ 1 ಇದೆ. ಆದರೆ ಇವೆರಡೂ ಕೂಡ ಭಾರತದ ಆಹಾರ ಭದ್ರತೆಗೆ ಕನೆಕ್ಟ್ ಆಗಿವೆ. ಬೆಳೆಗಳನ್ನು ಬೆಳೆಯೋಕೆ ಯೂರಿಯಾ ತುಂಬ ಇಂಪಾರ್ಟೆಂಟ್. ಯೂರಿಯಾ ಪೂರೈಕೆ ಎಷ್ಟಿರುತ್ತೋ ಅದಕ್ಕೆ ತಕ್ಕಂತೆ ನಮ್ಮ ದೇಶದಲ್ಲಿ ಆಹಾರ ಉತ್ಪಾದನೆಯಾಗತ್ತೆ. ಭತ್ತಕ್ಕೆ ಬೇಕಾದ ಗೊಬ್ಬರಕ್ಕೆ ಫಾಸ್ಫೇಟ್ ಮುಖ್ಯ. ಇವೆರಡನ್ನೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ China ದಿಂದ ಆಮದು ಮಾಡ್ಕೊಳ್ತಾ ಇದ್ದೀವಿ. ಇವುಗಳ ಪೂರೈಕೆಯಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆದರೂ ಭಾರತದ ಆಹಾರ ಉತ್ಪಾದನೆಯಲ್ಲಿ ಏರುಪೇರಾಗುತ್ತೆ. ಈ ಕ್ಷೇತ್ರದಲ್ಲಿ ನ್ಯಾನೋ ಟೆಕ್ನಾಲಜಿ ಬಳಸಿ ನ್ಯಾನೋ ಯೂರಿಯಾ ಅದೆಲ್ಲ ಪ್ರಯತ್ನ ನಡೀತಾ ಇದೆ. ಅದರಿಂದ ಒಂದಷ್ಟು ನಮಗೆ ಆಮದಿನ ಮೇಲಿನ ಅವಲಂಬನೆ ಕಮ್ಮಿ ಆಗ್ತಾ ಬಂದಿದೆ. ಬಟ್ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಈ ಪ್ರಯತ್ನಗಳಾಗಬೇಕು. ಅದೇ ರೀತಿ ಇಂದಿನ ಕಾಲದ ರತ್ನ ಹವಳಗಳಾದ ಸೆಮಿಕಂಡಕ್ಟರ್ಗಳು, ಇವುಗಳನ್ನು ಕೂಡ ನಾವು China ದಿಂದ ತಗೋತಾ ಇದ್ದೀವಿ. ಭಾರತಕ್ಕೆ ಬರೋ ಸುಮಾರು 50% ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳು, ಚಿಪ್ಗಳು China ದಿಂದ ಪೂರೈಕೆಯಾಗುತ್ತೆ. ಡಯೋಡ್, ಟ್ರಾನ್ಸಿಸ್ಟರ್ನಂತಹ ಬೇಸಿಕ್ ಸೆಮಿಕಂಡಕ್ಟರ್ಗಳಿಗೂ ನಾವು China ಕಡೆಗೆ ಕೈಯೊಡ್ತೀವಿ. 70% ಡಯೋಡ್, ಟ್ರಾನ್ಸಿಸ್ಟರ್ China ದಿಂದ ಭಾರತಕ್ಕೆ ಸಪ್ಲೈ ಆಗುತ್ತೆ. ಭಾರತ ಫಾರ್ಮಾ ಸೆಕ್ಟರ್ನಲ್ಲಿ ಭರ್ಜರಿ ಬೆಳೀತಾ ಇದೆ ಅಂತ ನಾವು ಹೇಳ್ಕೊತಿರ್ತೀವಿ. ಆದರೆ ಈ ಫಾರ್ಮಾ ಕ್ಷೇತ್ರ ಕೂಡ China ದ ಕಂಟ್ರೋಲ್ನಲ್ಲಿದೆ. ಔಷಧಿಗಳನ್ನು ತಯಾರು ಮಾಡ್ತೀವಿ, ಆದರೆ ಅದಕ್ಕೆ ಬೇಕಾದ ರಾ ಮೆಟೀರಿಯಲ್, ರಾಸಾಯನಿಕಗಳನ್ನು ಅಗೇನ್ China ದಿಂದ ಹಡಗಲ್ಲಿ ತುಂಬಿಕೊಂಡು ಡ್ರಮ್ ಡ್ರಮ್ ತರಿಸ್ತೀವಿ. ಥರ್ಮೋಮೀಟರ್, ಬ್ಯಾಂಡೇಜ್ನಂಥ ಸಣ್ಣ ವಸ್ತುಗಳಿಗೂ ನಾವು China ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದೆಲ್ಲ ಸೇರಿ ದೇಶದ ಭದ್ರತೆಗೆ ಅಪಾಯ ಇದೆ. ಯಾಕಂದರೆ China ಎಂಥ ರಾಷ್ಟ್ರ ಅನ್ನೋದು ನಮಗೆಲ್ರಿಗೂ ಗೊತ್ತು. ಶ್ರೀಲಂಕಾ, ಪಾಕ್, ಆಫ್ರಿಕಾಗಳನ್ನು ಯಾವ ರೀತಿ ಸಿಕ್ಕಾಕ್ಸಿದೆ ಅನ್ನೋದನ್ನು ಕಣ್ಣಾರೆ ನೋಡ್ತಾ ಇದ್ದೀವಿ. ಆರ್ಥಿಕತೆಯನ್ನು ಆಯುಧವಾಗಿ ಬಳಸ್ಕೊಳ್ಳೋ ದೇಶ ಅದು. ಓಕೆ, ಅಲ್ಲೇನೋ ನೇರವಾಗಿ ಹಣ ಕೊಟ್ಟು ಹೂಡಿಕೆ ಮಾಡಿ ಆಟ ಆಡ್ತಿದ್ದಾರೆ. ಆದರೆ ಇದು ಕೂಡ ಪರೋಕ್ಷವಾಗಿ ಹಿಡಿತ ಸಾಧಿಸಿದಂತೇನೆ. China ಯಾವಾಗ ಹೇಗಿರುತ್ತೆ ಹೇಳೋಕ್ಕಾಗಲ್ಲ. ಈ ಹಿಂದೆ ಆಸ್ಟ್ರೇಲಿಯಾ, ತೈವಾನ್, ದಕ್ಷಿಣ ಕೊರಿಯಾ, ಜಪಾನ್, ಫಿಲಿಪೈನ್ಸ್ ಇಲ್ಲೆಲ್ಲ ಆರ್ಥಿಕ ಪ್ರಹಾರ ಮಾಡಿ ಅವ್ರನ್ನ ಉಸಿರುಗಟ್ಟಿಸಿತ್ತು. ಅದೇ ರೀತಿ ಭಾರತದ ಮೇಲೆ ಈ ರೀತಿ ಏನಾದರೂ ಹೆಜ್ಜೆ ಇಟ್ಟರೆ ಭಾರತಕ್ಕೆ ದೊಡ್ಡ ಹಾನಿಯಾಗುತ್ತೆ. ಹೀಗಾಗಿ ಚೀನಿ ಇಟ್ಟಿಗೆಗಳಿಂದ ನಾವು ಭಾರತದ ಸುಭದ್ರ ಕೋಟೆ ಕಟ್ಟಕ್ಕಾಗಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ನಾವು ಅಂದರೆ ನಮ್ಮ ಸರ್ಕಾರ, ಚೀನಿ ಐಟಮ್ಗಳನ್ನು ಪರ್ಚೇಸ್ ಮಾಡೋ ಜನರು ಎಲ್ಲರೂ ಇದನ್ನು ಅರ್ಥ ಮಾಡ್ಕೋಬೇಕು. ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.